ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ತಮ್ಮದು ಪರಿಚಯ ರೀ?
ನಾವು ಲಾಲ್ ಶಾ ಮಕ್ಕಂದಾರ್ ರೀ, ಬಂಗಾರ.
ಬಂಗಾರಗ, ತಾಲೂಕು ಜಿಲ್ಲಾ ಗುಲ್ಬರ್ಗ ರೀ.
ಹಾಂ ರೀ.
ಇವತ್ತು 13 ಮಾರ್ಚ್ 2025 ರೀ.
ಹಾಂ ರೀ.
ಇವತ್ತು ನಾವು ಕಲ್ಲಂಗಡಿ ತೋಟ ವಿಸಿಟ್ ಮಾಡ್ಲಿಕ್ಕೆ ಬಂದಿ ನಾನು ಬಾಲಾಜಿ ಸುರ್ವಸೆ.
ಹಾಂ ರೀ.
ಗ್ರೀನ್ ಪ್ಲಾಂಟ್ ವತಿಯಿಂದ ರೀ.
ಹಾಂ.
ಇವತ್ತು ಕಬೂಲ್ ಸರ್ನು ಅದಾರ, ಮಾಮವ್ರನ್ನೂ ಅದಾರ ರೀ.
ಹಾಂ.
ಹಾಂ.
ಇದು ಎಷ್ಟು ದಿವಸ ಐತ್ರಿ ಹಚ್ಚಿಗ?
ಇದು 11 ತಾರೀಕಿಗೆ ಹಚ್ಚಿದೇವು ನೋಡ್ರಿ.
11 ತಾರೀಕು ಹಚ್ಚಿರಿ.
ಫೆಬ್ರವರಿ ಸರ್.
31 ದಿವಸ ಐತ್ರಿ.
31 ದಿವಸ ಐತ್ರಿ.
ಹಾಂ ರೀ.
ಇದಕ್ಕೆ ರಾಸಾಯನಿಕ ಗೊಬ್ಬರನು ಬಿಟ್ಟಿರಿ,
ಬಿಟ್ಟಿದ್ದೇವೆ ರೀ.
ಹಾಂ ಬಿಟ್ಟಿದ್ದಾರೆ ಸರ್.
ಜೊತೆಲಿ ಗ್ರೀನ್ ಪ್ಲಾಂಟ್ನು ಬಿಡ್ಲತ್ರಿ.
ಹಾಂ, ಬಿಲ್ಡಾಗ್ತೀವಿ ರೀ.
ಗ್ರೋ ನೈಟ್ರೋಕಿಂಗ್ ರೀ,
ಹಾಂ
ಬಿಲ್ಡಾಗ್ತೀವಿ ರೀ, ಬಿಟ್ಟಿದ್ದೇವೆ
ಪ್ರೀಮಿಯಂ ಬಿಟ್ಟಿರಿ,
ಹಾಂ ಹಾಂ ಬಿಟ್ಟಿದ್ದಾರೆ ಸರ್.
ರೀ.
ಅಂದ್ರೆ ಜೀವಾಮೃತ ಮಾಡಿ ಬಿಟ್ಟಿರಿ,
ಹಾಂ
ಹಾಂ ರೀ.
ಹೌದಲ್ಲ?
ಹಾಂ ಬಿಟ್ಟಿದ್ದಾರೆ ಸರ್.
ಜೀವಾಮೃತ ಬೆನಿಫಿಟ್ ಭಾಳ ಸರಿಯಾಗಿ ಅದ ರೀ ಅದು.
ಇದ್ರದ್ದು ಬೆನಿಫಿಟ್ ಏನಾಗಿದೆ ಅನಿಸ್ಲತ್ತದ ನಿಮ್ಗೆ? ಹಾಂ ರೀ, ಅಂದರೆ ಬೆಳವಣಿಗೆ ಸರಿ ಆಗ್ಯದ ರೀ.
ಹಾಂ, ಬೆಳವಣಿಗೆ ಸರಿಯಾಗಿ ಅದ ರೀ.
ಹಾಂ, ಆಮೇಲೆ ಇವತ್ತು ಸೆಟ್ಟಿಂಗ್ನು ತೋರಿಸ್ಲತ್ರ ಮಾಮವರು.
ಹಾಂ ರೀ.
ಹಾಂ ಹಾಂ ಬೆಳೆನೂ ಸರಿಯಾಗ್ಯದ ರೀ ಸರ್.
ಸೆಟ್ಟಿಂಗ್ ತೋರಿಸ್ರಿ, ಕಾಯಿ ಫಳ್ದಾಕೋತ
ಹ್ಞೂ.
ಈ ಥರ ಸೆಟ್ಟಿಂಗ್ ಅದ ರೀ.
ಹಾಂ ಹಾಂ
ಆಮೇಲೆ ಇಲ್ಲ ಮುಂದೂ ಐತಿ.
हाँ, ये छोटे छोटे।
ಆಗ ಆಗ ಸರ್.
ಹಾಂ, ಹೌದಲ್ಲ? ಅಂದ್ರೆ ವಿಶೇಷ ಏನಂದ್ರೆ ಏನದ ಅಂದ್ರೆ ಬೆಡ್ ಮ್ಯಾಗ ಸೆಟ್ಟಿಂಗ್ ಆಗ್ಲತ್ತದ.
ಹಾಂ ಹಾಂ ಹಾಂ.
ಎಷ್ಟು ತಪ್ಪಲಿಗೆ ಸೆಟ್ಟಿಂಗ್ ಆಗ್ಯದ?
ಆಗ್ಲತ್ತಾವ ರೀ ಬೇಡ.
ಹ್ಞೂ ನಾನು ಅನ್ಸೋ ಮಟ್ಟಿಗೆ ಒಂದು ಚಾರಣೆ ಆಗ್ಯದ ಅಂತೇಳಿ ಸರ್ ಈಗ.
ಹಾಂ, ತಪ್ಪಲು ಎಷ್ಟು ರೀ ಎಣಸ್ದು ಅಂದರೆ ಮೂರನೇ ನಾಲ್ಕನೇ ತಪ್ಪಲ?
ಮೂರನೇ ತಪ್ಪಲಿಗೆ ನಾಲ್ಕನೇ
ಹಾಂ ಮೊದಲ.
ಹಾಂ, ಅಂದ್ರೆ ಸನಿಸ್.
ಫಸ್ಟ್ ಒಳಗೆ ಫಸ್ಟ್ ತಪ್ಪಲಿಗೂ ಅವ ರೀ ಒಂದೊಂದು.
ಹಾಂ
ಹಾಂ ರೀ, ಹಾಂ ರೀ, ಅಂದ್ರೆ ಬೆಡ್ ಮ್ಯಾಗ ಹೆಚ್ಚಿಗೆ ಸೆಟ್ಟಿಂಗ್ ಅದ ರೀ.
ಹಾಂ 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 ಬೇಡ
ಬೆಡ್ ಮೇಲೆ ಹೆಚ್ಚಿಗೆ ಅದ ರೀ.
ತಪ್ಪಲು ಏನಂತ ಸರ್ ಈಗ? ತಪ್ಪಲು ಹೆಂಗೆ ಅದಾವ?
ತಪ್ಪಲ್ನು ಭಾಳ ಸರಿಯಾಗಿ ಅದ ರೀ.
ಸರಿಯಾಗದ್ರಿ ಸರ್.
ಸರಿಯಾಗದಾವಲ್ಲ,
ಹಾಂ, ಬೇರೆ ಪ್ಲಾಂಟ್ಕಿನ್ನ ಭೀ ಸ್ವಲ್ಪ ಇದು ಸರಿಯಾಗಿ ಅನ್ಸ್ಲಾಗ್ತದೆ ರೀ ನಮಗೆ.
ಚೆನ್ನಾಗದ ರೀ. ವಿಶೇಷ ಅಂದ್ರೆ ಇಲ್ಲಿ ಆರ್ಗ್ಯಾನಿಕ್ ಬಳಸಾರ್ಲಿಂದು ಜೇನು ನೊಣದ ಸಂಖ್ಯೆನೂ
ಹೆಚ್ಚಾಗ್ಯದ
ಭಾಳ ಹೆಚ್ಚಿಗೆ ಅದ ರೀ.
ಹೆಚ್ಚಿಗದಲ್ಲ,
ಹೆಚ್ಚಾಗ್ಯದ ಹಾಂ ಹೆಚ್ಚಾಗ್ಯದ.
ಜೇನಿನ ನೊಣ ಸಂಖ್ಯೆ ಭಾಳ ಹೆಚ್ಚದ ರೀ.
ಹೌದಲ್ರಿ?
ಹಾಂ, ಬೆಳಗ್ಗೆ
ಹಾಂ
ನೀವು ಖುಷಿ ಹೌದಲ್ಲ?
ಬೆಳಗ್ಗೆ ನೋಡಿದ್ರೆ ಭಾಳ ಹೆಚ್ಚದ ರೀ.
ಭಾಳ ಹೆಚ್ಚದಲ್ಲ.
ಹಾಂ ಹಾಂ.
ಈಗ ಸ್ವಲ್ಪ ಮಧ್ಯಾಹ್ನ ಟೈಮ್ ಆಗತ್ತದಲ್ಲ ರೀ,
ಮತ್ತು
ಹ್ಞೂ ಹ್ಞೂ
ಕಾಣಲ್ಲ.
ಸಾಯಂಕಾಲ ಬೆಳಗ್ಗೆ ಎರಡು ಟೈಮ್ ಹೆಚ್ಚು ಬರ್ತಾರೆ ಸರ್.
ನೀವು ಖುಷಿ ಇದ್ರಿ?
ಹ್ಞೂ
ಭಾಳ ಖುಷಿ ಇದ್ದೇವೆ ರೀ.
ದಿಖಾओ ಮಾಮ, ಫಲ್ ದಿಖಾओ. बढ़िया बढ़िया,
ಹ್ಞೂ ಹ್ಞೂ
ये देखो,
अच्छा अच्छा.
ಆಗತ್ತೆ ಆಗತ್ತೆ ಸರ್.
वहाँ भी है तुम्हारे पीछे।
ಹಾಂ ಹಾಂ ಹಾಂ,
वो देखो, वहाँ दो है, देखो एक जगह वो लो। थोड़ा पीछे से नहीं, डबल है।
ಈಗ ಸರಿ हो रहा.
ಇವೆಲ್ಲ ಇದು ಎರಡನೇ ತಪ್ಪಲಿಗೆ ಅದ ರೀ ಇದು.
ಹೌದಲ್ಲ?
ಹಾಂ ರೀ,
ಹ್ಞೂ.
ಸರಿ ಸರಿ.
ಎರಡನೇ ಮೂರನೇ ಫಸ್ಟ್ ತಪ್ಪಲಿಗೂ ಅವ ರೀ ಭಾಳ. ಇದು ಫಸ್ಟ್ ಅದ ರೀ.
ಹೌದು, ನೀವು ಬೇರೆ ರೈತರನ್ನು ಬಳಸ್ಬೋದು ಸರ್ ಇದು ಪ್ರಾಡಕ್ಟ್ ರೀ.
ಹಾಂ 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 ಹಾಂ.
ಹಾಂ ರೀ.
ಸರಿ ಸರಿ, thank you sir.